ನಾನು ನನ್ನ ಮಗ ಸಾಯ್ತೇವೆ ಅಂತ ತುಂಬ ಬರೆದಿದ್ದಾಳೆ. ಎರಡು ಪೇಜಲ್ಲಿದೆ ಆ death note. Specially Sharan Pumpwell ಹತ್ರ ನಿಮ್ಮ ಮೇಲೆ ಅಭಿಮಾನ ಇದೆ. ಮೊನ್ನೆ ಅಷ್ಟೇ ಕೆಲವರು ಹೇಳ್ತಾ ಇದ್ರು ಅವರಿಗೆಲ್ಲ ಕೈ ಮುಗಿಯುವ ಅಗತ್ಯ ಇಲ್ಲ ಅಂತೇಳಿ. ಬಟ್ ನಾನಿವತ್ತು ನಿಮಗೆ ಕೈ ಮುಗಿತಾ ಇದ್ದೇನೆ. ರಾತ್ರಿ ಒಂದಾದ ಘಟನೆಯನ್ನು ನಾನು ನಿಮಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹುಡುಗಿ ತಾಯಿಯನ್ನು ಹುಡುಗಿಗೆ ಸ್ವಲ್ಪ ಕಿರಿಕಿರಿ ಮಾಡಿದರು, ಯಾಕಂದರೆ ಅವರು ತುಂಬ ಒತ್ತಡದಲ್ಲಿದ್ದಾರೆ ಈ ದಿನಗಳಲ್ಲಿ. ಎಲ್ಲಿಂದ ಸಹ ಅವರಿಗೆ ಸಹಾಯ ಸಿಗ್ತಾ ಇಲ್ಲ. ನಿನ್ನೆ ನಾನು ಫೋನ್ ಮಾಡಿ ಹೇಳಿದೆ, ಕೃಷ್ಣರಾವ್ ಅಪ್ಪ ನನಗೆ ಫೋನ್ ನಾನು ಫೋನ್ ಮಾಡಿದಾಗ ಈ ರೀತಿ ಹೇಳಿದರು, ಮದುವೆ ಮಾಡಿಸಿ ಕೊಡುವುದಿಲ್ಲ, ಅದು ಅವನ ಡಿಸಿಷನ್ ಅಂತ ಹೇಳಿ. ಆವಾಗ ಅವರು ತುಂಬ ಹತ್ರು ಫೋನಲ್ಲಿ. ಆ ಸಿಟ್ಟಲ್ಲಿ ಅವರು ಮಗಳಿಗೇನೋ ಬೈದಿದ್ದಾರೆ. ಈ ಹುಡುಗಿ ಒಂದು ಡೆತ್ ನೋಟ್ ಬರೆದಿದ್ದಾಳೆ ನಿನ್ನೆ, ನಾನು ನನ್ನ ಮಗ ಸಾಯ್ತೇವೆ ಅಂತ ತುಂಬ ಬರೆದಿದ್ದಾಳೆ. ಎರಡು ಪೇಜಲ್ಲಿದೆ ಆ ಡೆತ್ ನೋಟ್. ನಿನ್ನೆ ಸುಸೈಡಲ್ ಅಟೆಂಪ್ಟ್ ಮಾಡಲಿಕ್ಕೆ ಹೋಗಿದ್ದಾಳೆ ಮಗು ಹಿಡ್ಕೊಂಡು. ಹಾಗಿರುವಾಗ ನಾನು ಜನರ ಹತ್ರ ಇಷ್ಟೇ ಹೇಳೋದು, ಸತ್ತ ಮೇಲೆ ಕ್ಯಾಂಡಲ್ ಹಿಡ್ಕೊಂಡು ಬರಬೇಡಿ. ಆ ಹುಡುಗಿಗೆ ಈಗ ನಿಮ್ಮ ಅಗತ್ಯ ಇದೆ, ನಿಮ್ಮ ಸಪೋರ್ಟಿನ ಅಗತ್ಯ ಇದೆ. ಆ ಹುಡುಗಿಗೆ ಒಂದು ನ್ಯಾಯ ಕೊಡಿಸಿ, ಎಲ್ಲಿಯಾದರೂ ಬದುಕ್ತಾಳೆ. ನಾನು ಹಿಂದೂ ಮುಖಂಡರ ಹತ್ರ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ, ಸ್ಪೆಷಲಿ Sharan Pumpwell ಹತ್ರ ನಿಮ್ಮ ಮೇಲೆ ಅಭಿಮಾನ ಇದೆ. ಮೊನ್ನೆ ಅಷ್ಟೇ ಕೆಲವರು ಹೇಳ್ತಾ ಇದ್ರು ಅವರಿಗೆಲ್ಲ ಕೈ ಮುಗಿಯುವ ಅಗತ್ಯ ಇಲ್ಲ ಅಂತೇಳಿ. ಬಟ್ ನಾನಿವತ್ತು ನಿಮಗೆ ಕೈ ಮುಗಿತಾ ಇದ್ದೇನೆ. ಯಾಕೆಂದರೆ ಕಾನೂನಾತ್ಮಕವಾದ ಹೋರಾಟಗಳು ಏನಿದೆ ಅದನ್ನು ನಾನು ಮಾಡ್ತೇನೆ, ಆ ಹುಡುಗಿ ಮತ್ತು ಮಗುವಿಗೆ ನ್ಯಾಯ ಕೊಡಿಸ್ತೇನೆ. ಆದರೆ ಹುಡುಗ ಹೇಳ್ತಾ ಇದ್ದಾನೆ ನನ್ನ ಮದುವೆ ಆಗುವುದೇ ಇಲ್ಲ ಅಂತ, ಅವನ ಅಪ್ಪ ಅಮ್ಮ ಹೇಳ್ತಾ ಇದ್ದಾರೆ ಮದುವೆ ಆಗುವುದೇ ಇಲ್ಲ ಅಂತ ಹೇಳಿ, ಮಾಡಿಸಿಕೊಡೋದಿಲ್ಲ ಅಂತ ಹೇಳ್ತಾರೆ. ಸೊ ಈ ಸಂದರ್ಭದಲ್ಲಿ ನೀವೆಲ್ಲ ಹಿಂದೂ ಮುಖಂಡರು ಒಂದು ದೊಡ್ಡ ಮನಸ್ಸು ಮಾಡಿ ಒಂದು ಹಿಂದುಳಿದ ವರ್ಗದ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು. ಸಮಾಜ ಹಿಂದೂ ಸಮಾಜವನ್ನು ನೋಡ್ತಾ ಇದೆ. ಒಂದು ವೇಳೆ ಈ ಹೆಣ್ಣು ಮಗಳಿಗೆ ಈ ಹುಡುಗ ಡಿ ಎನ್ ಎ ಟೆಸ್ಟ್ ಆಗಿ ಕನ್ಫರ್ಮ್ ಆಗಿ ಗಂಡ ಆಗಲಿಲ್ಲ ಅಂತಾದರೆ ಇದು ತುಂಬ ಬೇಸರದ ವಿಷಯ. ಮತ್ತೆ ಹೇಳ್ತಾ ಇದ್ದೇನೆ, ನೀವು ಗೋವುಗಳನ್ನು ಹಿಡಿತೀರಾ, ರಕ್ಷಣೆ ಮಾಡ್ತೀರಾ, ಆದರೆ ನಮ್ಮ ಜಿಲ್ಲೆಯ ಒಂದು ಬಡ ಹೆಣ್ಣು ಮಗಳಿಗೆ, ಅದು ಹಿಂದೂ ಧರ್ಮದ ಹೆಣ್ಣು ಮಗಳಿಗೆ ಈ ರೀತಿ ಅನ್ಯಾಯ ಆಗಿದೆ. ನಾಳೆ ಎಲ್ಲರೂ ಈ ರೀತಿ ಬರ್ತಾರೆ, ಬಸರಿ ಮಾಡ್ತಾರೆ, ಹೋಗ್ತಾರೆ.